ನಮಸ್ಕಾರ ಎಲ್ರಿಗೂ, welcome back to my channel Mane Mane Kai Ruchi. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಗೆ ಮಾಡ್ಬೋದಾದಂಥ ಒಂದು ಸಿಹಿ ಪೊಂಗಲ್ನ ಮಾಡೋದನ್ನು ತೋರಿಸ್ತಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲು ಒಂದು ಕುಕ್ಕರ್ಗೆ ಒಂದು ಕಪ್ಪಷ್ಟು ಹೆಸರು ಬೇಳೆನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ತುಪ್ಪ ಎಲ್ಲ ಏನು ಹಾಕೋದು ಬೇಡ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಪರಿಮಳ ಬರೋವರೆಗೂ ಡ್ರೈ ರೋಸ್ಟ್ ಮಾಡಬೇಕು. ಈಗ ಇದನ್ನು ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡಿದ ನಂತರ ಇದಕ್ಕೇನೆ ಒಂದೂವರೆ ಕಪ್ಪಷ್ಟು ಅಕ್ಕಿನ ಹಾಕ್ಕೊಂಡು ಪುನಃ ಎರಡು ಸೇರಿಸ್ಕೊಂಡು ವಾಶ್ ಮಾಡ್ತಾಯಿದ್ದೀನಿ. ಈಗ ತೊಳೆದಿಟ್ಕೊಂಡಂಥ ಹೆಸರು ಬೇಳೆ ಮತ್ತು ಅಕ್ಕಿಗೆ ನಾನು ಆರು ಲೋಟದಷ್ಟು ಆರು ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಚಿಟಿಕೆ ಅರಿಶಿನ, ಚಿಟಿಕೆ ಉಪ್ಪನ್ನು ಸೇರಿಸಿ ಸರಿಯಾಗಿ ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋಣ. ನಾನಿಲ್ಲಿ ಮೂರು ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಒಂದು ಕಾಲು ಲೋಟದಷ್ಟು ನೀರು ಹಾಕಿ ಈ ಬೆಲ್ಲನೆಲ್ಲ ಕರಗಿಸ್ಕೊಳ್ಳೋಣ. ಇದರಲ್ಲಿ ಏನಾದರೂ ಕಲ್ಮಶ ಇದ್ದರೆ ಫಿಲ್ಟ್ರು ಮಾಡ್ಕೊಳ್ಳೋಕ್ಕೆ ಈ ರೀತಿ ಕರಗಿಸ್ಕೊಂಡ್ರೆ ಸಹಾಯ ಆಗುತ್ತೆ. ಈಗ ಬೆಲ್ಲ ಪೂರ್ತಿ ಕರಗಿದೆ, ಬೇಳೆ ಮತ್ತು ಅಕ್ಕಿನೂ ಸಹ ಚೆನ್ನಾಗಿ ಬೆಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೇ ಬೆಂದಿದೆ ಬೇಳೆ ಅಕ್ಕಿ ಎಲ್ಲ. ಈಗ ಇದಕ್ಕೆ ನಾವು ಆಗಲೇ ಕರಗಿಸ್ಕೊಂಡಂಥ ಬೆಲ್ಲನ ಶೋಧಿಸ್ಕೊಂಡು ಈ ಥರ ಫಿಲ್ಟ್ರ್ ಸಹಾಯದಿಂದ ಶೋಧಿಸ್ಕೊಂಡು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹದ ಪರ್ಫೆಕ್ಟಾಗಿದೆ. ಇದು ನೋಡೋಕ್ಕೆ ಇವಾಗ ಸ್ವಲ್ಪ ತೆಳು ಕಾಣಿಸ್ತಾ ಇರ್ಬೋದು, ನಂತರ ಆರದ ನಂತರ ಇದು ಗಟ್ಟಿಯಾಗುತ್ತೆ. ಒಂದು ಎರಡು ನಿಮಿಷ ಈ ರೀತಿ ಕುದಿಸ್ಕೊಂಡು ತುಪ್ಪದಲ್ಲಿ ನಿಮ್ಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿ ಇದಕ್ಕೆ ಸೇರಿಸ್ಕೊಂಡ್ರೆ ಪೊಂಗಲ್ ರೆಡಿ ಆಗತ್ತೆ. ಇದನ್ನೆಲ್ಲ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲಾಗಿ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಇದೊಂದು ಒಳ್ಳೆ ಪರಿಮಳ ಕೊಡುತ್ತೆ. ಅಷ್ಟರಲ್ಲಿ ಏಲಕ್ಕಿ ಪುಡಿ ಹಾಕೋದ್ರಿಂದ ಅದು ಸರ್ವ್ ಮಾಡೋವರೆಗೂ ಅದ್ರ ಫ್ಲೇವರು ಹಾಗೇ ಇರುತ್ತೆ. ಈಗ ಇದನ್ನು ನಾನು ಸರ್ವ್ ಮಾಡ್ತಾಯಿದ್ದೀನಿ. ನವರಾತ್ರಿಯಲ್ಲಿ ಯಾವುದೇ ದಿನದಲ್ಲಿ ಈ ಥರದ್ದೊಂದು ನೈವೇದ್ಯನ ಮಾಡಿ ದೇವರಿಗೆ ಇಡ್ಬೋದು. ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ see you in the next video. Happy cooking.